ಕಾರವಾರದ ಬಿಜೆಪಿ ನಗರದ ಮಂಡಲದ ವತಿಯಿಂದ ಇಲ್ಲಿನ ಸುಭಾಷ್ ಸರ್ಕಲ್ ಬಳಿ ಏಪ್ರಿಲ್ ಇಪ್ಪತ್ತೆರಡರಂದು ಶ್ರೀನಗರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕರ ದಾಳಿಯನ್ನು ಖಂಡಿಸಿ ಹಿಂದೂಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮೂಲಕ ಮೌನ ಮೆರವಣಿಗೆ ನಡೆಸಲಾಯಿತು.
ಬಿಜೆಪಿ ಪ್ರಮುಖ ನಾಗರಾಜ್ ನಾಯಕ್ ಮಾತನಾಡಿ, ಈ ಘಟನೆ ತುಂಬಾ ದುಃಖಕರವಾಗಿದ್ದು ಈ ಕೃತ್ಯವನ್ನು ನಾವು ಖಂಡಿಸುತ್ತೇವೆ. ಇವತ್ತು ಬಹಳ ದುಃಖದಿಂದ ಹೇಳಬೇಕೆಂದರೆ ಸುಮಾರು ಮೂವತ್ತು ಭಾರತೀಯರನ್ನ ಕಾಶ್ಮೀರದಲ್ಲಿ ಗುಂಡಿಕ್ಕಿ ಕೊಂದಿದ್ದಾರೆ. ಮುಗ್ಧ ಪ್ರವಾಸಿಗರು ಅಲ್ಲಿ ಹೋದಾಗ ಹಿಂದೂಗಳ ಮೇಲೆ ನೀನು ಹಿಂದುವಾ ಎಂದು ಕೇಳುವ ಮುಖಾಂತರ ಗುಂಡನ್ನ ಹೊಡೆದು ಕೊಂದಿರುವಂತಹ ಈ ಕೃತ್ಯಕ್ಕೆ ಬಿಜೆಪಿ ಖಂಡಿಸುತ್ತದೆ ಎಂದರು. ಭಾರತದ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಲ್ಲಿ ನೀನು ಆಚರಿಸಬೇಕಾದ ಧರ್ಮವನ್ನ ನಿನಗೆ ಆಚರಿಸಲಿಕ್ಕೆ ಹಕ್ಕು ಹೊಂದಿದ್ದೇವೆ. ನಾವು ಹಿಂದೂ ಧರ್ಮವನ್ನ ಪಾಲಿಸುತ್ತಾ ಬಂದಿದ್ದು ಯಾವ ಕಲ್ಮಾದ ಅವಶ್ಯಕತೆ ನಮಗೆ ಇಲ್ಲ. ಹಿಂದೂ ಪ್ರವಾಸಿಗರನ್ನು ಗುಂಡಿಕ್ಕಿ ಹತ್ಯೆ ಮಾಡಿರುವುದನ್ನ ಇಡೀ ದೇಶ ಖಂಡಿಸುತ್ತದೆ. ಇದಕ್ಕೆ ತಕ್ಕ ಉತ್ತರ ದೇಶದ ಪ್ರಧಾನಿ ನೀಡುತ್ತಾರೆ ಎಂದು ಹೇಳಿದರು.
ಬಹಳ ದುಃಖದಿಂದ ಹೇಳಬೇಕು ಅಂತ ಹೇಳಿದ್ರೆ ಸುಮಾರು ಮೂವತ್ತು ಜನ ಹಿಂದೂಗಳನ್ನ, ಭಾರತೀಯರನ್ನ ಕಾಶ್ಮೀರದಲ್ಲಿ ಗುಂಡಿಕ್ಕಿ ಕೊಂದಿದ್ದಾರೆ. ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅನ್ನುವಂಥದ್ದನ್ನ ನಾವು ಸಾರಿ ಹೇಳಿದೀವಿ. ಮುನ್ನೂರ ಎಪ್ಪತ್ತು ಏನು ಆರ್ಟಿಕಲ್ ಅನ್ನ ತೆಗೆಯುವುದರ ಮುಖಾಂತರ ಪಾಕಿಸ್ತಾನ ಕಾಶ್ಮೀರವೂ ಸಹಿತ ಭಾರತದ ಒಂದು ಒಂದು ಹೃದಯದ ಭಾಗ ಇದ್ದಾಗೆ ಅಥವಾ ನಮ್ಮ ಶಿರ ಇದ್ದಾಗೆ ಅನ್ನೋದನ್ನ ಸಾರಿದೀವಿ. ಇಂತಹ ಸಂದರ್ಭದಲ್ಲಿ ಮುಗ್ಧರಾದಂತಹ ಪ್ರವಾಸಿಗರು ಅಲ್ಲಿ ಹೋಗಿರುವಂತಹ ಸಂದರ್ಭದಲ್ಲಿ ನೀನು ಹಿಂದುವ ಅಂತ ಹೇಳಿ ಕೇಳಿಕೊಂಡು ಗುಂಡನ್ನ ಹೊಡೆದು ಕೊಂದಿರುವಂತ ಈ ದುಷ್ಕೃತ್ಯವನ್ನ ಭಾರತೀಯ ಜನತಾ ಪಕ್ಷ ಉಗ್ರವಾದಂತಹ ಶಬ್ದಗಳಲ್ಲಿ ಖಂಡಿಸ್ತದೆ ಎನ್ನುವಂತ ಮಾತನ್ನ ಹೇಳ್ತೇನೆ. ಆಮೇಲೆ ಕೆಲವರಿಗೆ ಕಲ್ಮಾ ಹೇಳು ಅಂತ ಹೇಳಿದ್ರಂತೆ. ಕಲ್ಮಾ ಅಂತ ಹೇಳಿದ್ರೆ ಅವರ ಧರ್ಮದಲ್ಲಿರುವಂತ ಒಂದು ಮಂತ್ರಪಠಣ. ನಾನೇನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಾರತೀಯರಾದಂತ ನಾವೆಲ್ಲ ಇನ್ನು ಘೋಷಣೆ ಮಾಡ್ಕೋಬೇಕು, ಜೀವನದಲ್ಲಿ ಎಂದೂ ಕಲ್ಮಾ ನಾವು ಹೇಳುವುದಿಲ್ಲ. ಒಂದು ವೇಳೆ ಕಲ್ಮ ಹೇಳಲೇಬೇಕು ಅಂತ ಹೇಳಿದ್ರೆ ನಾವು ಸಾಯ್ಲಿಕ್ಕೂ ಸಿದ್ಧ ಅನ್ನುವಂತ ಒಂದು ಸಂಕಲ್ಪವನ್ನ ತೊಟ್ಟುಕೊಂಡಾಗ ಈ ಕಲ್ಮಾ ಹಠಾವೋ ಅನ್ನುವಂತ ಚಳುವಳಿಯನ್ನ ನಾವು ಇನ್ನು ಮುಂದೆ ಮಾಡ್ಲೇಬೇಕು. ಕಲ್ಮಾ ಹೊಂದಿರುವಂತ ಭಾರತದ ಅವಶ್ಯಕತೆ ನಮಗಿಲ್ಲ. ನಾವು ಕಲ್ಮಾವನ್ನ ಕಲಿಯುವುದಿಲ್ಲ. ಕಲ್ಮಾ ನಮ್ಮ ನಾವನ್ನ ಮಾತಾಡ್ಬೇಕಂತ ಇಲ್ಲ. ನಾವು ಕೇವಲ ಭಗವದ್ಗೀತೆಯಲ್ಲಿ ಏನ್ ಹೇಳಿದೆ, ನಮ್ಮ ರಾಮಾಯಣ ಮಹಾಭಾರತದಲ್ಲಿ ಏನಿದೆ, ನಮ್ಮ ವೇದಗಳಲ್ಲಿ ಏನ್ ಹೇಳಿದೆ, ನಮ್ಮ ಉಪನಿಷತ್ತುಗಳಲ್ಲಿ ಏನ್ ಹೇಳಿದೆ, ನಮ್ಮ ಅರಣ್ಯಕದಲ್ಲಿ ಏನ್ ಹೇಳಿದೆ, ಇದನ್ನ ಮಾತ್ರ ಕಲಿತಕ್ಕಂಥವ್ರು, ಇದನ್ನ ಮಾತ್ರ ಉಚ್ಚರಿಸ್ತಕ್ಕಂಥವ್ರು. ಕಲ್ಮಾವನ್ನ ಬಂದೂಕು ತೋರಿಸಿ ನಮ್ಮ ಮೇಲೆ ಹೇರ್ಲಿಕ್ಕೆ ಬಂದ್ರೆ ಆ ಕಲ್ಮಾನ ವಿರುದ್ಧವೂ ಸಹಿತ ಧಿಕ್ಕರಿಸಿ ನಿಲ್ಲಲಿಕ್ಕೆ ನಾವು ಸಾಧ್ಯ. ಭಾರತದ ಸಂವಿಧಾನ, ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಲ್ಲಿ ನೀನು ಆಚರಿಸಬೇಕಾದಂತಹ ಧರ್ಮವನ್ನ ನಿನಗೆ ಆಚರಿಸಲಿಕ್ಕೆ ಎಲ್ಲ ಅಧಿಕಾರವನ್ನ ಹೊಂದಿದೆ ಹೊಂದಿದ್ದೇವೆ. ಅಂಬೇಡ್ಕರ್ ಸಂವಿಧಾನಕ್ಕೆ ಗೌರವ ಕೊಟ್ಟು ನಾವು ನಮ್ಮ ಹಿಂದೂ ಧರ್ಮವನ್ನ ಪಾಲಿಸ್ತಾ ಇದ್ದೀವಿ. ಯಾವ ಕಲ್ಮಾದ ಅವಶ್ಯಕತೆ ಇಲ್ಲ. ಹಾಗಾಗಿ ಕಾಶ್ಮೀರಕ್ಕೆ ನಾವ್ ಯಾರಾದ್ರೂ ಹೋಗು ಹೋಗ್ಬೇಕಾದಂತ ಸಂದರ್ಭ ಬಂದಲ್ಲಿ ನಾನು ಹಿಂದೂ ಅಂತ ಹೇಳಿ ಹಣೆಪಟ್ಟಿ ಕಟ್ಕೊಂಡೇ ಮುಂದಿನ ದಿನಗಳಲ್ಲಿ ಹೋಗ್ಬೇಕಾಗಿರುವಂತ ಅನಿವಾರ್ಯತೆ ಇದೆ. ಹಿಂದೂ ಎದ್ದ ಅಂತ ಹೇಳಿದ್ರೆ ಯಾವ ಕಲ್ಮಾಗಳು ನಮ್ಮ ಮುಂದೆ ನಿಲ್ಲುವುದಿಲ್ಲ, ಯಾವ ಬಂದೂಕುಗಳು ಸಹಿತ ನಮಗೆ ಏನು ಮಾಡ್ಲಿಕ್ಕೆ ಆಗುವುದಿಲ್ಲ. ನಮಗೆ ಸುದೈವ ವಶಾತು ಒಬ್ಬ ಆ ಒಳ್ಳೆಯ ನೇತಾರ ಈ ದೇಶಕ್ಕೆ ಸಿಕ್ಕಿದ್ದಾರೆ ಮೋದಿಜಿಯವರು. ಈಗಾಗಲೇ ಅಮಿತ್ ಶಾಜಿ ಅವರು ಕಾಶ್ಮೀರದಲ್ಲಿ ಅವರು ಠಿಕಾಣಿಯನ್ನ ಹೂಡಿದ್ದಾರೆ. ಖಂಡಿತವಾಗಿ ಈ ಮೂವತ್ತು ಮುಗ್ಧರ ಸಾವಿಗೆ ಆ, ಪಾಕಿಸ್ತಾನ ಮತ್ತು ಬ- ಈ ಬ- ಉಗ್ರರು ಸರಿಯಾದಂತ ಬೆಲೆಯನ್ನ ತೆತ್ತೇ ತರ್ತಾರೆ. ಮತ್ತು ಈ ರೀತಿ ದುಷ್ಕೃತ್ಯವನ್ನ ಮಾಡ್ತಕ್ಕಂತಹ, ಹಿಂದೂಗಳು ಅಂತ ಹೇಳಿ ಕೊಲ್ತಕ್ಕಂತಹ.
ಮೌನ ಮೆರವಣಿಗೆಯಲ್ಲಿ ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಮಾಲಾ ಹುಲಸ್ವಾರ್, ಪ್ರಮುಖರಾದ ರಾಜು ಭಂಡಾರಿ, ಮನೋಜ್ ಭಟ್, ನಗರಸಭೆ ಸದಸ್ಯರು, ಮಂಡಲ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಜರಿದ್ದರು. Canara plus news, Karwar.